ಈ ಕ್ಷೇತ್ರದ ಮತದಾರರು ನಮ್ಮನ್ನ ಚುನಾವಣೆಗೆ ನಿಲ್ಲಿಸಿದ್ದಾರೆ. ಈಗ ನಮ್ಮ ಹಿಂದೆ ಯಾವುದೇ ಪಕ್ಷ ಇಲ್ಲ, ನಮ್ಮ ಹಿಂದೆ ಮತದಾರರಿದ್ದಾರೆ.
ನಿಮ್ಮನ್ನ ಕಣದಿಂದ ಹಿಂದಕ್ಕೆ ಸರ್ಲಿಕ್ಕೆ
ಅಲ್ಲ, ನನಗ ಎಲ್ಲದೂ ಮಾಧ್ಯಮಗಳ ಮೂಲಕ ನೋಡಿದ್ದೇನೆ. ಈಗ ಸದ್ಯಕ್ಕೆ ನಾನು ಕೇವಲ ಮತದಾರರ ಇಚ್ಛೆಗೆ ಚುನಾವಣೆಗೆ ನಿಂತಿದ್ದೇನೆ. ಮತದಾರರ ಅಭಿಲಾಷೆ ನಮ್ಮ ಅಭಿಲಾಷೆ.
ಕಣದಿಂದ ಹಿಂದಕ್ಕೆ ಸರ್ಲಿಕ್ಕೆ ಷಡ್ಯಂತ್ರ ಮಾಡ್ತಿದ್ದಾರೆ. ಕಣದಿಂದ ಹಿಂದಕ್ಕೆ ಸರ್ಲಿಕ್ಕೆ ಷಡ್ಯಂತ್ರ ಮಾಡ್ತಿದ್ದಾರೆ.
ಕೇಳುವ
ನಿಮ್ಮ ಕಣದಿಂದ ಹಿಂದಕ್ಕೆ ಸರ್ಲಿಕ್ಕೆ ಷಡ್ಯಂತ್ರ ಮಾಡ್ತಿದ್ದಾರೆ ಕೆಲವು.
ನನ್ನನ್ನು ಹಿಂದಕ್ಕೆ ಸರಿಸುವಂತಹ ಯಾವುದೇ ವ್ಯಕ್ತಿ ಭೂಮಿ ಮೇಲೆ ಹುಟ್ಟಿಲ್ಲ. ನಿಜವಾಗ್ಲೂ ಕೂಡ ಅವರೇನು ನನ್ನಿಂದ ಬಯಸಿದ್ದಾರೆ, ಜನಗಳೆಲ್ಲ ನನ್ನಿಂದ ಏನನ್ನ ಬಯಸ್ತಾ ಇದ್ದಾರೆ, ಬಹುಶಃ ಅದನ್ನ ಗುರಿ ಮುಟ್ಟುವಂತಹ ಪ್ರಯತ್ನವನ್ನ ನಾನು ಯಾವುದೇ ಪರಿಸ್ಥಿತಿಯೊಳಗೆ ಮಾಡೇ ತೀರ್ತೇನೆ.
ಅಲ್ಲ ಗುರುಗಳು, ತಮ್ಮ ಕಾಂಗ್ರೆಸ್ ಅಪ್ರೋಚ್ ಆಗ್ತಿದ್ದಾರೆ.
ಗುರುಗಳ, ತಮ್ಮನ್ನ ಕಾಂಗ್ರೆಸ್ ಇಂದ ಕಣಕ್ಕಿಳಿಸ್ತಾರೆ ಅನ್ನೋ ಒಂದು ಚರ್ಚೆ ನಡೀತಾ ಇದೆ.
ಯಾವುದೇ ಪಕ್ಷಗಳ ವಿಚಾರಗಳು ಕೇವಲ ಮಾಧ್ಯಮಗಳ ಮೂಲಕ ಗೊತ್ತಿದ್ದಾವೆ ಹೊರತಾಗಿ ನನಗೆ ಎಲ್ಲಾ ಪಕ್ಷಗಳು ನಮಗೆ ಸಮಾನ ಅಂತಕ್ಕಂತಹ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇವೆ. ಆ ಎಲ್ಲ ಪಕ್ಷಗಳು ತೆಗೆದುಕೊಳ್ಳುವ ತೀರ್ಮಾನ ನಮ್ಗೆ ಯಾವ ಗೊತ್ತಿಲ್ಲ. ಗೊತ್ತಾದಾಗ ಅದ್ರ ಬಗ್ಗೆ ನಾವು ಸಾರ್ವಜನಿಕರ ಮುಂದಿಟ್ಟು ನಮ್ಮ ನಿರ್ಧಾರವನ್ನು
ತಮ್ಮನ್ನ ಯಾರ ನಾಯಕರು ಸಂಪರ್ಕ ಮಾಡಿದ್ರು
ಕಾಂಗ್ರೆಸ್ ತಮ್ಗೆ ಬಾಯ ಬೆಂಬಲ ಕೊಟ್ರೆ ಒಂದ್ ವೇಳೆ ತಾವೇ
ಅಲ್ಲ, ನಾವು ಯಾವುದೇ ಪಕ್ಷಗಳ ನಿರ್ಧಾರವನ್ನ ನಾವು ಸ್ವತಂತ್ರವಾಗಿ ಏನು ಹೇಳಲಿಕ್ಕೆ ತಯಾರಿಲ್ಲ. ಈ ಎಲ್ಲ ಸಾರ್ವಜನಿಕರ ಮುಂದಿಡ್ತೇವೆ, ಅದಕ್ಕಾಗಿ ಇನ್ನೊಂದು ಸಭೆಯನ್ನು ಕರಿತೇವೆ. ಎಲ್ಲ ಸಾರ್ವಜನಿಕರು ಅವ್ರು ಯಾವ ರೀತಿ ಸರಿ ಅಂತಾರೆ ಅದಕ್ಕೆ ನಾವು ಬದ್ಧರಾಗಿರ್ತೇವೆ.
ತಮ್ಮ ಹೋರಾಟ ಮುಗಿಸೋವರೆಗೆ ಹೋರಾಟ ಹಿಂಸರಿಯೋದಿಲ್ಲ ಗುರುಗಳ.
ಈಗ ನೀವು ಮ್ಯಾಚ್ ಫಿಕ್ಸಿಂಗ್ ಆರೋಪ ಮಾಡಿದ್ರಿ.
ಒಂದು ಮಾತ್ರ ಸತ್ಯ, ನಮ್ಮನ್ನು ಹಿಂದಕ್ಕೆ ಸರಿಸ್ತಾರೆ ಹಾಗೆ ಹೀಗೆ ಅನ್ನುವ ಊಹಾಪೋಹಗಳು ಬಹುಶಃ ಎಲ್ಲ ಸುಳ್ಳು. ಈ ಭೂಮಿ ಮೇಲೆ ಚುನಾವಣಾ ಕಣದಿಂದ ನನ್ನನ್ನು ಹಿಂದಕ್ಕೆ ಸರಿಸುವ ವ್ಯಕ್ತಿ ಯಾರು ಹುಟ್ಟಿಲ್ಲ ಅನ್ನೋದನ್ನು ಮಾತ್ರ ಹೇಳಲಿಕ್ಕೆ ಇಚ್ಛೆ.
ಅಲ್ಲ, ತಾವು ಪಕ್ಷೇತರವಾಗಿ ಕಂಟೆಸ್ಟ್ ಮಾಡ್ತಾರ ಅಥವಾ ಕಾಂಗ್ರೆಸ್ ಕೆಲವೊಂದು
ಈಗ ನಾನು ಪಕ್ಷೇತರ ಅಂತ ಘೋಷಣೆ ಮಾಡಿದ್ದೇನೆ. ಸಾರ್ವಜನಿಕರೆಲ್ಲರೂ ಪಕ್ಷೇತರ ನಿಲ್ಲಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಪಕ್ಷೇತರವಾಗಿ ಸ್ಪರ್ಧಿಸ್ತೇನೆ.
ಅಲ್ಲ, ಕಾಂಗ್ರೆಸ್ನವ್ರು ಏನಾದ್ರು ಸಂಪರ್ಕ ಮಾಡಿದಾರ ತಮ್ಮನ್ನ?
ನನ್ನನ್ನ ಬಹುಸಂಖ್ಯಾತರು ಸಂಪರ್ಕ ಮಾಡಿ ತಮ್ಮ ತಮ್ಮ ವಿಚಾರಗಳನ್ನ ಹೇಳಿದ್ದಾರೆ. ಆ ಎಲ್ಲ ವಿಚಾರಗಳನ್ನ ನಾ ತಲೆಯಲ್ಲಿ ಇಟ್ಟುಕೊಂಡಿದ್ದೇನೆ. ಸಾರ್ವಜನಿಕರ ಮುಂದಿಟ್ಟು ನಿರ್ಧಾರವನ್ನ ಮಾಡ್ತೇನೆ.
ನಾಮಪತ್ರ ಯಾವಾಗ ಸಲ್ಲಿಸ್ತೀರಿ ಗುರುಗಳ?
ಆರೋಪ ಮಾಡಿದ್ರಿ.
ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಪತ್ರ ಯಾವಾಗ ಸಲ್ಲಿಸ್ತೀರಿ?
ತಾರೀಕಿಗೆ ಮಧ್ಯಾಹ್ನ ನಾಮಪತ್ರವನ್ನು ಸಲ್ಲಿಸುವ ತೀರ್ಮಾನವನ್ನು ಮಾಡಿದ್ದೇವೆ.
ಯಡಿಯೂರಪ್ಪನವ್ರು ತಮ್ಗೇನು ಭೇಟಿಯಾಗಿದ್ರು ಅಂತ ಹೇಳಿದ್ರು?
ನನಗೆ ಯಾರು ಭೇಟಿಯಾಗಿಲ್ಲ.
ಅಲ್ಲ ಸರ್, ಈಗ
ಮಾತುಕತೆ.